ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಂದರೆ, ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಹೋಗುವ ದಾರಿ ಎರಡು ಮಾರ್ಗ ಇದೆ. ಒಂದು ನೆಟ್ಟಿಗೆರೆ ಗ್ರಾಮದ ಮೂಲಕ, ಮತ್ತೊಂದು ರಾಗೋಡ್ಲು ಗ್ರಾಮದ ಮೂಲಕ. ಈಗ ನಾವು ಹೋಗ್ತಾ ಇರೋ ದಾರಿ ಯಾವುದು ಅಂದರೆ ನೆಟ್ಟಿಗೆರೆ ಗ್ರಾಮದ ಮೂಲಕ ನಾವು ಹೋಗ್ತಾ ಇರೋದು. ನೆಟ್ಟಿಗೆರೆ ಊರು ಒಳಗಡೆ ಹೋಗಿ ಒಂದು ಅರಳಿ ಮರ ಸಿಗುತ್ತೆ. ಅಲ್ಲೇ ಲೆಫ್ಟಿಗೆ ತೊಗೊಂಡು ಹೇಗೆ ಹೋಗುತ್ತೋ ಹಾಗೆ ರೋಡು, ರೈಟಿಗೆ ತೊಗೊಂಡು ಒಂದೇ ಸ್ಟ್ರೈಟ್ ರೋಡ್ ಹೋಗಬೇಕು. ಹೇಗೆ ಹೋಗುತ್ತೋ ಹಾಗೆ ರೋಡ್ ಒಂದು ಆ ಕಡೆ ಈ ಕಡೆ ಎಲ್ಲೂ ಟರ್ನ್ ಆಗಬಾರ್ದು. ಒಂದೇ ರೋಡ್ ಹೋದರೆ ಅಲ್ಲಿ ಗುಂಡಾಂಜನೇಯ ದೇವಸ್ಥಾನ ಎಂಬ ದೇವಸ್ಥಾನ ಸಿಗುತ್ತೆ ಅಲ್ಲಿ ನಿಮಗೆ.
ನೋಡ್ತಾ ಇರ್ಬೋದು ದೇವಸ್ಥಾನಕ್ಕೆ ಹೋಗುವ ದಾರಿಲಿ
ದಾರಿಲಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಪರಿಸರ ತುಂಬ ಚೆನ್ನಾಗಿದೆ, ರೋಡು ಸಹ ಚೆನ್ನಾಗಿದೆ. ಟೂ ವೀಲರ್ ಆದರೂ ಹೋಗ್ಬೋದು ಅಥವಾ ಕಾರಲ್ಲಾದರೂ ಹೋಗ್ಬೋದು. ರೋಡ್ದೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು ರೋಡು ಯಾವ ಥರ ಇದೆ ಅಂತ. ಒಂದು ಅರ್ಧ ದಿನ ನಾವು ಈ ಬೆಂಗಳೂರಿನ ಜಂಜಾಟನ ಬಿಟ್ಟು ಅಲ್ಲೋಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬರ್ಬೋದು. ತುಂಬ ಚೆನ್ನಾಗಿದೆ ಅಲ್ಲೂ ಸಹ. ನಾವೆಲ್ಲ ಸ್ನ್ಯಾಕ್ಸು ಎಲ್ಲ ಪ್ರತಿಯೊಂದು ತೊಗೊಂಡು ಒಂದು ಪಿಕ್ನಿಕ್ ಟೈಪ್ ಹೋಗಿನೂ ಸಹ ಬರ್ಬೋದು. ತುಂಬ ಚೆನ್ನಾಗಿದೆ. ಇದು ನೆಟ್ಟಿಗೆರೆ ಗ್ರಾಮ ಒಳಗಡೆ. ಇಲ್ಲಿ ನಾವು ಲೆಫ್ಟಿಗೆ ಟರ್ನ್ ಆಗಬೇಕು. ಈ ರೋಡ್ಗೆ ಲೆಫ್ಟಿಗೆ ಟರ್ನ್ ಆಗಿ ಹೇಗೆ ಹೋಗುತ್ತೋ ಹಾಗೆ ರೋಡ್ ಸ್ಟ್ರೈಟ್ ಹೋಗಿ ಮತ್ತೆ ನಾವು ರೈಟಿಗೆ ಟರ್ನ್ ಆದರೆ ಆ ರೋಡ್ ಹೇಗೆ ಹೋಗುತ್ತೋ ಹಾಗೆ ಒಂದೇ ಸ್ಟ್ರೈಟು ರೋಡು. ಈ ರೋಡಲ್ಲಿ ನೀವೇ ನೋಡ್ತಾ ಇರ್ಬೋದು ರೋಡ್ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ರೋಡು. ಮತ್ತು ಆ ಕಡೆ ಈ ಕಡೆ ಎಲ್ಲ ರೆಸಾರ್ಟ್ಗಳಿದೆ, 3-4 ರೆಸಾರ್ಟ್ ಇದೆ. ಆಮೇಲೆ ತೋಟಗಳಿದೆ, ಫಾರ್ಮ್ ಹೌಸ್ಗಳಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಪೀಸ್ಫುಲ್ಲಾಗಿದೆ ಪರಿಸರ ಮಾತ್ರ. ಈ ರೋಡ್ ಹೇಗೆ ಹೋಗುತ್ತೋ ಹಾಗೆ ಹೋದರೆ ದೇವಸ್ಥಾನ ಸಿಗುತ್ತೆ. ಇಲ್ಲಿ ವಿಶೇಷತೆ ಏನು ಅಂದರೆ ತುಳಸಿ ಹಬ್ಬದ ದಿನ ಇಲ್ಲಿ ತುಂಬ ವಿಜೃಂಭಣೆಯಾಗಿ ಜಾತ್ರೆ ಮಹೋತ್ಸವನ ಮಾಡ್ತಾರೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಇದು ನೆಟ್ಟಿಗೆರೆಯಿಂದ ಹೋದಾಗ ಈ ದಾರಿ, ನೆಟ್ಟಿಗೆರೆ ಗ್ರಾಮದಿಂದ ಹೋದಾಗ ಈ ದೇವಸ್ಥಾನ ಸಿಗುತ್ತೆ. ಇದಕ್ಕೆ ಎರಡು ದಾರಿ ಇದೆ, ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನೆಟ್ಟಿಗೆರೆ ಗ್ರಾಮದಿಂದ ಹೋದಾಗ ಸಿಗುವ ದಾರಿ. ನೆಕ್ಸ್ಟು ಇದರ ಪಕ್ಕದಲ್ಲಿ ಬರುವ ದಾರಿ ತೋರಿಸ್ತೀನಿ ವ್ಲಾಗಲ್ಲಿ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು. ನಾವು ಸ್ಟ್ರೈಟ್ ದೇವಸ್ಥಾನಕ್ಕೆ ಹೋಗಿಲ್ಲ. ಈ ರೋಡು ಪಕ್ಕದಲ್ಲಿ ಏನು ಹೋಗುತ್ತೋ ಆ ರೋಡ್ಗೆ ಹೋದರೆ ರಾಗೋಡ್ಲು ಅಂತ ಹೇಳದ್ನಲ್ಲ, ರಾಗೋಡ್ಲು ರೋಡು ಅಟ್ಯಾಚ್ ಆಗುತ್ತೆ. ಅಲ್ಲಿ BMTC bus facility ಸಹ ಇದೆ. ಬಸ್ಸು ರಾಗೋಡ್ಲಿಂದ ಬಂದರೆ 213 ಆ ಬಸ್ಸು ನಿಮಗೆ ಇಲ್ಲಿ ದೇವಸ್ಥಾನದ ಹತ್ರನೇ ಬಸ್ ಸ್ಟಾಪ್ ಇದೆ, ಇಲ್ಲೇ ತಂದು ಬಿಡ್ತಾರೆ. ನಿಮಗೆ ಬಸ್ ಫೆಸಿಲಿಟಿನೂ ಸಹ ಇದೆ, ನೋಡ್ತಾ ಇರ್ಬೋದು ಬಸ್ ಸ್ಟಾಪ್ ಇದೆ. ನೆಕ್ಸ್ಟು ನಾವು ವ್ಲಾಗ್ ಮಾಡಿ ಮುಗಿಸಿ ಮನೆಗೆ ಹೋಗೋ ಟೈಮಲ್ಲಿ ಬಸ್ಸು ಸಹ ತೋರಿಸ್ತೀನಿ. ಬಸ್ ಆ ಟೈಮಿಗೆ ಬಂದಿತ್ತು, 213 ಬಸ್ ನಂಬರು. ಸೊ ಇದು ರಾಗೋಡ್ಲಿಂದ ಬರೋರ್ಗೆ ಈ ಕಡೆಯಿಂದ ದಾರಿ. ಫಸ್ಟು ತೋರಿಸಿದ್ದು ನೆಟ್ಗೆರೆ ಗ್ರಾಮದ ದಾರಿ, ಇದು ರಾಗೋಡ್ಲು ದಾರಿ.
ಈ ದೇವಸ್ಥಾನ ಗುಂಡಾಂಜನೇಯ ದೇವಸ್ಥಾನ ಅಂತ. ಇಲ್ಲಿ ಏನು ನೀವು ಬಂಡೆನ ನೋಡ್ತಾ ಇದ್ದೀರೋ ಆ ಬಂಡೆಯಲ್ಲಿ ಸುಂದರವಾದ ಮೂರ್ತಿಯ ಕೆತ್ತನೆ ಮಾಡಿದ್ದಾರೆ. ಇದನ್ನು ಉದ್ಭವ ಮೂರ್ತಿ ಅಂತಲೂ ಸಹ ಕರೀತಾರೆ. ಇಲ್ಲಿನ ವಿಶೇಷತೆ ಏನಂದರೆ, ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರ ಪ್ರಭು ಅವರು ವನವಾಸ ಟೈಮಲ್ಲಿ ಆ ಬಂಡೆ ಕೆಳಗಡೆ ನೆರಳಿರುತ್ತಲ್ಲ, ನೆರಳಿದ್ದಾಗ ವಿಶ್ರಾಂತಿ ತಗೊಳ್ಳೋದಕ್ಕೆ ಅವರು ಅಲ್ಲಿದ್ರಂತೆ. ಇದನ್ನು ಚಂಪಕವನ ಅಂತಲೂ ಕರಿತಿದ್ರಂತೆ ಮೊದಲೆಲ್ಲ. ಇಲ್ಲಿ ವಾರಕ್ಕೊಮ್ಮೆ ಪೂಜೆ ನಡೆಯೋದ್ರಿಂದ ದೇವಸ್ಥಾನ ಓಪನ್ ಇರೋದಿಲ್ಲ. ಮತ್ತು ಇನ್ನೊಂದು ಏನಂದರೆ, ಏನಾದರೂ ವಿಶೇಷ ಪೂಜೆ ಶನಿವಾರ ಪೂಜೆಯಲ್ಲಿ ಮಾತ್ರ ಓಪನ್ ಇರುತ್ತೆ. ಈ ದೇವಸ್ಥಾನದಲ್ಲಿ ಅಂದರೆ ತುಳಸಿ ಹಬ್ಬ ಏನಿರುತ್ತೋ, ದೀಪಾವಳಿ ಆದಮೇಲೆ ತುಳಸಿ ಹಬ್ಬ ಏನಿರುತ್ತೋ ಆವಾಗ ಈ ಕಲ್ಯಾಣಿಲಿ ಮತ್ತು ಆಂಜನೇಯ ದೇವಸ್ಥಾನದ ಉತ್ಸವ ಮಾಡ್ತಾರೆ. ಈ ಕಲ್ಯಾಣಿಲೂ ಸಹ ಪೂಜೆ ಮಾಡ್ತಾರೆ. ಏನು ಬೃಂದಾವನ ಇದೆಯೋ ಅಲ್ಲಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಆಂಜನೇಯನನ್ನು ಉತ್ಸವ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಜಾತ್ರೆಯಲ್ಲೂ ಸಹ ಎಲ್ಲ ಫೆಸಿಲಿಟಿನೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಯಾರ್ಯಾರು ನೋಡಿಲ್ವೋ ಅವರು ಒಂದ್ಸಲಿ ತುಳಸಿ ಹಬ್ಬದ ದಿನ ಟೈಮಲ್ಲಿ ಹೋಗಿ, ಬಟ್ ಫುಲ್ ರಶ್ ಇರುತ್ತೆ. ಕಲ್ಯಾಣಿ ನೋಡ್ತಾ ಇರ್ಬೋದು. ಇಲ್ಲಿ ಸುಮಾರು ಶೂಟಿಂಗ್ಗಳಾಗಿದೆ, ನಿಮ್ಗೆ ನೆನಪಿರೋ ಹಾಗೇ ತುಂಬ ಶೂಟಿಂಗ್ಗಳು ನಡೀತಾ ಇರುತ್ತೆ. ಫಿಲಮ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ಇಲ್ಲಿ ಮಾಡ್ತಾ ಇರ್ತಾರೆ. ನಾವು ಸಹ ಕಲ್ಯಾಣಿಗೆ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು, ಆಂಜನೇಯ ದೇವ್ರಿಗೂ ನಮಸ್ಕಾರ ಮಾಡಿಕೊಂಡು ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿ ಹೊರಗಡೆ ಬಂದ್ವಿ. ನೀವು ಕಲ್ಯಾಣಿನ ನೋಡ್ತಾ ಇರ್ಬೋದು, ಎಷ್ಟು ಪ್ರಶಾಂತವಾಗಿದೆ ಅಂತ, ಪೀಸ್ಫುಲ್ಲಾಗಿದೆ. ಬಟ್ ಅಲ್ಲಿ ಯಾರೂ ಜನ ಓಡಾಡೋದಿಲ್ಲ ಅಷ್ಟೊಂದಾಗಿ. ಏನಾದರೂ ವಿಶೇಷ ದಿನ ಇದ್ದರೆ ಮಾತ್ರ ಸಹ ಅಲ್ಲಿ ಜನ ತುಂಬಿ ತುಳುಕ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಪೀಸ್ಫುಲ್ಲಾಗಿದೆ ಅಂತ ಹೇಳಿ. ಪುಟ್ಟ ಪುಟ್ಟ ಮಂಟಪಗಳಿದೆ ಇಲ್ಲಿ, ಮಂಟಪಗಳನ್ನ ಕಟ್ಟಿದ್ದಾರೆ ಇಲ್ಲಿ. ಮತ್ತು ಈ ಬಂಡೆ ಏನಿದೆಯೋ ಫುಲ್ಲು ಕಲ್ಲು ನೋಡ್ತಾ ಇರ್ಬೋದು. ಕಣ್ಣು ಹಾಯಿಸಿದಷ್ಟು ಸಹ ಇಲ್ಲಿ ಕಲ್ಲೇ ಇದೆ. ಇನ್ನು ಒಂದು ಪ್ರತೀತಿ ಏನಂದರೆ, ನಾವು ಮುಂದೆ ನೋಡ್ತಿರೋ ಮಂಟಪದಲ್ಲಿ ಈಗ ನೋಡ್ತಾ ಇರ್ಬೋದು, ಇದನ್ನು ಭೀಮನ ಪಾದ ಅಂತ ಕರೀತಾರೆ. ಇಲ್ಲಿ ಒಂದು ಪಾದ ಇಟ್ಟು ಇನ್ನೊಂದು ಪಾದ ಇಟ್ಟು ಬಾಣ ಬಿಟ್ಟಿದ್ದಾರೆ ಭೀಮ ಅನ್ನೋ ಪ್ರತೀತಿ ಇದೆ. ಅದು ಭೀಮನ ಪಾದ ಅಂತಲೂ ಕರೆದು ಪೂಜೆ ಮಾಡ್ತಾರೆ ಅಲ್ಲಿ. ತುಂಬಾ ಚೆನ್ನಾಗಿದೆ ವಾತಾವರಣ, ನೀವೇ ನೋಡ್ತಾ ಇರ್ಬೋದು. ಯಾರ್ದು ಸೌಂಡ್ ಇಲ್ಲ, ಸೈಲೆಂಟಾಗಿರುತ್ತೆ, ಅಷ್ಟು ಪೀಸ್ಫುಲ್ಲಾಗಿರುತ್ತೆ. ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡೋಗಿ ನೀವು ಒನ್ ಡೇ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ನಾನು ಇದು ನೆಟ್ ಅಂದರೆ ಕನಕಪುರ ಮೇನ್ ರೋಡಲ್ಲಿ ಇದು ನಿಮಗೆ 3 ದೇವಸ್ಥಾನ ಸಿಗುತ್ತೆ. ಒಂದು ಗುಂಡಾಂಜನೇಯ, ಮತ್ತೊಂದು ಮಹದೇಶ್ವರ ದೇವಸ್ಥಾನ, ಅದು ಸಹ ವ್ಲಾಗಲ್ಲಿ ಹಾಕಿದ್ದೀನಿ. ಮತ್ತು ಕನಕಪುರ ಮೇನ್ ರೋಡಲ್ಲಿ ಕಲ್ಲಳ್ಳಿಲಿ ವೆಂಕಟೇಶ್ವರ ದೇವಸ್ಥಾನ ಇದೆ, ಅದನ್ನು ಚಿಕ್ಕ ತಿರುಪತಿ ಅಂತಲೂ ಕರೀತಾರೆ. ಅದನ್ನು ಸಹ ನಾನು ವ್ಲಾಗಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ವಿಡಿಯೋ ನೋಡ್ಬೋದು ನೀವು. ಈ ರೀತಿ ನೀವು ಒನ್ ಡೇ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಎಲ್ಲ ದೇವಸ್ಥಾನದಲ್ಲೂ ಹೋಗಿ ನೋಡಿಕೊಂಡು ಬರ್ಬೋದು. ನೋಡ್ತಾ ಇರ್ಬೋದು ನೀವೇನೇ ಹೊರಗಡೆ ಎಷ್ಟು ಪೀಸ್ಫುಲ್ಲಾಗಿದೆ ಅಂತ, ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ನಾವು ಹೋದಾಗ ಕ್ಲೋಸ್ ಆಗಿತ್ತು. ಈ ದೇವಸ್ಥಾನ 1932ರಲ್ಲಿ ಸ್ಥಾಪಿತ ಆಗಿರುತ್ತೆ ಈ ದೇವಸ್ಥಾನ. ಅಂದರೆ ತುಂಬ ಪುರಾತನ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ ಆಗಿರುತ್ತೆ ಈ ದೇವಸ್ಥಾನದಲ್ಲಿ. ಮತ್ತು ನೀವು ನೋಡ್ತಾ ಇರ್ಬೋದು, ಏನು ಬಂಡೆಯಲ್ಲಿ ಕೆತ್ತನೆ ಮಾಡಿರೋ ಆಂಜನೇಯ ಮೂರ್ತಿನ ನೀವು ನೋಡ್ತಾ ಇರ್ಬೋದು. ಫೋಟೋ ಹಾಕಿದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು. ಆ ಆಂಜನೇಯನ ಹಿಂದೆ ಬಂಡೆ ಇದೆ. ಆ ಬಂಡೆ, ಆ ಹೊರಗಡೆ ನಾವೇನು ನೋಡಿದ್ವೋ ಬಂಡೆ, ಆ ಬಂಡೆಯಲ್ಲಿ ಅದನ್ನು ಕೆತ್ತನೆ ಮಾಡಿರೋದು ದೇವ್ರ ಮೂರ್ತಿಯನ್ನು. ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸೈಡ್ ನೆಟ್ಗೆರೆ ಗ್ರಾಮದಿಂದ ಬರೋ ರೋಡು ನಾನೀಗ ತೋರಿಸ್ತಾ ಇರೋದು. ಇನ್ನೊಂದು ಅದರ ಲೆಫ್ಟ್ ಸೈಡಲ್ಲಿ ರಾಗೋಡ್ಲಿಂದ ಬರೋ ರೂಟ್ ಆಗಿರುತ್ತೆ ಇದು. ಮತ್ತು ರಾಗೋಡ್ಲಿಂದ ಬರೋ ಬಸ್ ಮಾತ್ರ 2:13. ಸೊ ದೇವಸ್ಥಾನದ ಪಕ್ಕನೇ ನಿಲ್ಲಿಸಿದ್ದಾರೆ, ನೋಡ್ತಾ ಇರ್ಬೋದು bus stand, BMTC bus. ನಾವು ಸಹ ಸುಮಾರು ಸಲ ಜಾತ್ರೆಗೆ ಬಂದಿದ್ದೀವಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ,